ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೆ ಬಾರೋ ಮಹಾಪ್ರಭುವೇ. ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೆ ಬಾರೋ ಮಹಾಪ್ರಭುವೇ. ಚಾರು ಚರಣಯುಗಳ್ ಸಾರಿ ನಮಿಪೆ ಬೇಗ, ಚಾರು ಚರಣಯುಗಳ್ ಸಾರಿ ನಮಿಪೆ ಬೇಗ, ಬಾರೋ ಹೃದಯ ಸುಖ ಸಾರ ರೂಪವ ತೋರೋ ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೆ ಬಾರೋ ಮಹಾಪ್ರಭುವೇ. ಬಾರಯ್ಯ ಬಾರೋ ಬಾರೋ ಮಹಾಪ್ರಭುವೇ. ಎಲ್ಲಿ ನೋಡಲು ಹರಿಯಲ್ಲೇ ಕಾಂಬುವನೆಂದು ಕ್ಷುಲ್ಲ ಕಂಬವ ನುಡೆದು, ನರಹರಿ ಕ್ಷುಲ್ಲ ಕಂಬವ ನುಡೆದು. ನಿಲ್ಲದೆ ನರಹರಿ ಚಲ್ವಿಕೆ ತೋರಿದ, ನಿಲ್ಲದೆ ನರಹರಿ ಚಲ್ವಿಕೆ ತೋರಿದ, ಫುಲ್ಲಾಲೋಚನ ಶಿಶು ಪ್ರಹ್ಲಾದನಾಗಿ ಬಾರೋ ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಪ್ರಭುವೇ. ಬಾರಯ್ಯ ಬಾರೋ ಬಾರೋ ಮಹಾಪ್ರಭುವೇ. ದೋಷ ಕಳೆದು ಸಿಂಹಾಸನವೇರಿದ ದಾಸ ಕುಲವ ಪೊರೆದ, ದೋಷ ಕಳೆದು ಸಿಂಹಾಸನವೇರಿದ ದಾಸ ಕುಲವ ಪೊರೆದ. ಶ್ರೀಶ ನರ್ಚಕನಾಗಿ ಪೋಷಿಸಿ ಹರಿಮತ, ಶ್ರೀಶ ನರ್ಚಕನಾಗಿ ಪೋಷಿಸಿ ಹರಿಮತ, ವ್ಯಾಸತ್ರಯವ ಗೈದ ವೇಷ ತಳೆದು ಬಾರು, ವ್ಯಾಸತ್ರಯವ ಗೈದ ವೇಷ ತಳೆದು ಬಾರು ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಪ್ರಭುವೇ. ಬಾರಯ್ಯ ಬಾರೋ ಬಾರೋ ಮಹಾಪ್ರಭುವೇ. ಈ ಸಮಯದಿ ಆಸೆ ನಿನ್ನೊಡು ಬಲು ಸೂಸಿ ಹರಿಯುತ್ತಿಹುದು, ಈ ಸಮಯದಿ ಆಸೆ ನಿನ್ನೊಳು ಬಲು ಸೂಸಿ ಹರಿಯುತ್ತಿಹುದು. ಕೂಸಿಗೆ ಜನನಿ ನಿರಾಸೆಗೊಳಿಸುವಳೆ, ಕೂಸಿಗೆ ಜನನಿ ನಿರಾಸೆಗೊಳಿಸುವಳೆ, ದೋಷ ಕಳೆದು ವಿಠಲೇಶ ಹೃದಯ ಬಾರು, ದೋಷ ಕಳೆದು ವಿಠಲೇಶ ಹೃದಯ ಬಾರು ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಪ್ರಭುವೇ. ಬಾರಯ್ಯ ಬಾರೋ ಬಾರೋ ಮಹಾಪ್ರಭುವೇ.
ಚಾರು ಚರಣಯುಗ ಸಾರಿ ನಮಿಪೆ ಬೇಗ ಬಾರೋ ಹೃದಯ ಸುಖ ಸಾರ ರೂಪವ ತೋರು ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೆ ಬಾರೋ ಮಹಾಪ್ರಭುವೇ. ಬಾರಯ್ಯ ಬಾರೋ ಬಾರೋ ಮಹಾಪ್ರಭುವೇ, ಬಾರಯ್ಯ ಬಾರೋ ಬಾರೋ ಮಹಾಪ್ರಭುವೇ. ಧನ್ಯವಾದಗಳು.